1ರಿಂದ 30ರ ವರೆಗಿನ ವರ್ಗಸಂಖ್ಯೆಗಳು. 1ರ ವರ್ಗಸಂಖ್ಯೆ 1, 2ರ ವರ್ಗಸಂಖ್ಯೆ 4, 3ರ ವರ್ಗಸಂಖ್ಯೆ 9, 4ರ ವರ್ಗಸಂಖ್ಯೆ 16, 5ರ ವರ್ಗಸಂಖ್ಯೆ 25, 6ರ ವರ್ಗಸಂಖ್ಯೆ 36, 7ರ ವರ್ಗಸಂಖ್ಯೆ 49, 8ರ ವರ್ಗಸಂಖ್ಯೆ 64, 9ರ ವರ್ಗಸಂಖ್ಯೆ 81, 10ರ ವರ್ಗಸಂಖ್ಯೆ 100, 11ರ ವರ್ಗಸಂಖ್ಯೆ 121, 12ರ ವರ್ಗಸಂಖ್ಯೆ 144, 13ರ ವರ್ಗಸಂಖ್ಯೆ 169, 14ರ ವರ್ಗಸಂಖ್ಯೆ 196, 15ರ ವರ್ಗಸಂಖ್ಯೆ 225, 16ರ ವರ್ಗಸಂಖ್ಯೆ 256, 17ರ ವರ್ಗಸಂಖ್ಯೆ 289, 18ರ ವರ್ಗಸಂಖ್ಯೆ 324, 19ರ ವರ್ಗಸಂಖ್ಯೆ 361, 20ರ ವರ್ಗಸಂಖ್ಯೆ 400, 21ರ ವರ್ಗಸಂಖ್ಯೆ 441, 22ರ ವರ್ಗಸಂಖ್ಯೆ 484, 23ರ ವರ್ಗಸಂಖ್ಯೆ 529, 24ರ ವರ್ಗಸಂಖ್ಯೆ 576, 27ರ ವರ್ಗಸಂಖ್ಯೆ 25ರ ವರ್ಗಸಂಖ್ಯೆ 625, 26ರ ವರ್ಗಸಂಖ್ಯೆ 676, 27ರ ವರ್ಗಸಂಖ್ಯೆ 729, 28ರ ವರ್ಗಸಂಖ್ಯೆ 784, 29ರ ವರ್ಗಸಂಖ್ಯೆ 841, 30ರ ವರ್ಗಸಂಖ್ಯೆ 900.
5. Very good.